ಐಪಿಎಲ್‌ನಲ್ಲಿ chennai super kings ಪರ ಆಡುತ್ತಿರುವ ಸ್ಪಿನ್ ದಿಗ್ಗಜ harbhajan singh ಉತ್ತಮ ಪ್ರದರ್ಶನವನ್ನ ನೀಡುತ್ತಿದ್ದಾರೆ. ಅದ್ಭುತ ಬೌಲಿಂಗ್ಗಾಗಿ ಎರಡು ಸಾರಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಭಜ್ಜಿ ಈಗ ಟೀಂ ಇಂಡಿಯಾ ಪರ ಆಡುವ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಅವಕಾಶ ಲಭಿಸುವುದಾದರೆ ನಾನು ಭಾರತ ತಂಡದ ಪರ ಆಡಲು ಬಯಸುತ್ತಿದ್ದೇನೆ. ಆಟಕ್ಕೂ ಮುನ್ನ ನಾನು ತಯಾರಿಯನ್ನ ನಡೆಸುತ್ತೇನೆ. ಉತ್ತಮ ಪ್ರದರ್ಶನಕ್ಕಾಗಿ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡುತ್ತೇನೆ. ಇದೇ ಈ ಐಪಿಎಲ್‌ನಲ್ಲಿ ಈ ಫಲಿತಾಂಶಕ್ಕೆ ಕಾರಣ ಎಂದು harbhajan singh ಹೇಳಿಕೊಂಡಿದ್ದಾರೆ. ಚೆನ್ನೈನಲ್ಲಿ ಶನಿವಾರ ನಡೆದಿದ್ದ ಐಪಿಎಲ್ 18ನೇ ಪಂದ್ಯದಲ್ಲಿ ಕಿಂಗ್ಸ್ 11 ಪಂಜಾಬ್ ವಿರುದ್ಧವೂ ಭಜ್ಜಿ ಭರ್ಜರಿ ಬೌಲಿಂಗ್ ಪ್ರದರ್ಶನವನ್ನ ನೀಡಿದರು. 17 ರನ್ನಿಗೆ 2 ವಿಕೆಟ್ಗಳು ಹರ್ಭಜನ್ಗೆ ಬಲಿಯಾಗಿದ್ದವು. ಈ ಪಂದ್ಯದಲ್ಲಿ ಭಜ್ಜಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಬಾಚಿಕೊಂಡಿದ್ದರು. ಐಪಿಎಲ್ ಉದ್ಘಾಟನಾ ಪಂದ್ಯದಲ್ಲೂ ಆರ್ಸಿಬಿ ವಿರುದ್ಧ harbhajan singh ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದರು. ಹರ್ಭಜನ್ ಅವರನ್ನ ಕಳೆದ 3 ವರ್ಷಗಳಿಂದಲೂ ಟೀಂ ಇಂಡಿಯಾದಿಂದ ಹೊರಗಿಡಲಾಗಿದೆ. ಹೀಗಾಗಿಯೇ ಅವಕಾಶ ನೀಡಿದರೆ ನಾನು ಆಡುವುದಾಗಿ ಭಜ್ಜಿ ಹೇಳಿಕೊಂಡಿದ್ದಾರೆ. ಕ್ರಿಕೆಟ್ನಲ್ಲಿ ಅನುಭವ ತುಂಬಾ ಮುಖ್ಯವಾದುದು. ಅವಕಾಶ ನೀಡಿದರೆ ನಾನು ಸರಿಯಾದ ತರಬೇತಿಯಲ್ಲಿ ತೊಡಗಿಕೊಳ್ಳುತ್ತೇನೆ ಎಂದು ಸಿಂಗ್ ತಿಳಿಸಿದ್ದಾರೆ. 2019ರ ಐಸಿಸಿ ವಿಶ್ವಕಪ್ ಕ್ರಿಕೆಟ್ ಮೇ 30ರಿಂದ ಆರಂಭಗೊಳ್ಳುವುದರಲ್ಲಿದೆ. ಹೀಗಾಗಿ ಈ ಸಾರಿ ಸ್ಥಾನ ಸಿಗುವ ಸಾಧ್ಯತೆ ಇಲ್ಲ ಎಂಬುದು ಹರ್ಭಜನ್ಗೂ ಅರಿವಿದೆ. ಆದರೆ ಮುಂದಿನ ವರ್ಷ ಟಿ20 ವಿಶ್ವಕಪ್ ವೇಳೆ ತಂಡ ಪ್ರತಿನಿಧಿಸುವ ಆಸೆಯನ್ನ ಭಜ್ಜಿ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ harbhajan singh ಈಗ 38ರ ಹರೆಯ.